ಈ ವಿಡಿಯೋದಲ್ಲಿ ನಾನು ನಿಮಗೆ ಹೃದಯಾಘಾತಕ್ಕೂ ಮುನ್ನ ಆಗುವಂತಹ ನಮ್ಮ ಬಾಡಿಯಲ್ಲಿ ಆಗುವಂತಹ ಮುನ್ಸೂಚನೆಗಳೇನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ನನ್ನ ಟಾಪಿಕ್ ಬಂದುಬಿಟ್ಟು ಹೃದಯಾಘಾತಕ್ಕೂ ಮುನ್ನ ಆಗುವಂತಹ ಮುನ್ಸೂಚನೆಗಳೇನು. ಇತ್ತೀಚೆಗೆ ನಾವು ಕಣ್ ಕಾ ನೋಡ್ತಾ ಇರ್ಬೋದು, ಚಿಕ್ಕ ಏಜಿನವರಲ್ಲೂ ಕೂಡ ಹೃದಯಾಘಾತ ಆಗ್ತಾನೇ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹೃದಯ ನಮ್ಮ ದೇಹದಲ್ಲಿ ರಕ್ತ ಸಂಚಾರವನ್ನು ಪ್ರತಿಯೊಂದು ಅಂಗಗಳಿಗೆ ಕಳುಹಿಸಿಕೊಡುವ ಕೆಲಸ ಮಾಡುತ್ತದೆ. ಆದರೆ ನಮ್ಮ ದೈನಂದಿನ ಒತ್ತಡದಿಂದಾಗಿ ಹೃದಯದ ಮೇಲೆ ಅತಿಯಾದ ಒತ್ತಡ ಹಾಕುತ್ತೇವೆ. ಇದರಿಂದ ಹೃದಯದ ಸಮಸ್ಯೆಗಳು ಆಗಾಗ ಕಾಣ ಕಂಡುಬರುತ್ತದೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳೋದಾದರೆ, ನಮ್ಮ ಆಧುನಿಕ ಜೀವನ ಶೈಲಿಯಲ್ಲಾಗುವಂತಹ ಬದಲಾವಣೆ ಮತ್ತು ಆಹಾರ ಪದ್ಧತಿಯಲ್ಲಾಗುವಂತಹ ಬದಲಾವಣೆ ಕೂಡ ಇದಕ್ಕೆ ಒಂದು ಮುಖ್ಯ ಕಾರಣಗಳಾಗಿದೆ. ಮೊದಲೆಲ್ಲ ವಯಸ್ಸಾದವರಲ್ಲಿ ಮಾತ್ರ ಹೃದಯಾಘಾತ ಕಂಡು ಬರ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಚಿಕ್ಕ ವಯಸ್ಸಿನವ್ರಿಗೂ ಕೂಡ ಈ ಹೃದಯಾಘಾತವನ್ನು ಬರ್ತಾ ಇರೋದನ್ನು ನಾವು ನೀವೆಲ್ಲ ನೋಡಿರ್ತೀವಿ. ಸೊ ಹಾಗಾಗಿ ಈ ಹೃದಯಾಘಾತಕ್ಕೂ ಮುನ್ನ ದೇಹದಲ್ಲಾಗುವಂತಹ ಕೆಲವೊಂದು ಲಕ್ಷಣದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಹೃದಯಾಘಾತದ ಲಕ್ಷಣಗಳು ಯಾವಾಗಲೂ ಬದಲಾಗ್ತಾನೆ ಇರುತ್ತವೆ. ಆದರೆ ದೇಹದಲ್ಲಿ ಕಂಡುಬರುವಂತಹ ಎಲ್ಲ ನೋವುಗಳು ಹೃದಯಾಘಾತವನ್ನು ಸೂಚನೆಯಲ್ಲದಿದ್ದರೂ ಕೆಲವು ರೀತಿಯ ನೋವುಗಳು ವಿಶೇಷವಾಗಿ ಇತರ ರೋಗಲಕ್ಷಣಗಳ ಜೊತೆ ಉಂಟಾದಾಗ ಹೃದಯಾಘಾತವಾಗುವ ಮುನ್ಸೂಚನೆ ಇರಬಹುದು. ಅದರಲ್ಲೂ ಹೃದಯಾಘಾತ ಆಗುವ ಮುನ್ನ ದೇಹದ ಈ ಭಾಗಗಳಲ್ಲಿ ನೋವು ಉಂಟಾಗುತ್ತದೆ. ಹಾಗಾದರೆ ಅವು ಯಾವುವು ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮೊದಲನೇದಾಗಿ ಎದೆ ನೋವು. ಇದು ಹೃದಯಾಘಾತದ ಅತ್ಯಂತ ಸಾಮಾನ್ಯ ಮತ್ತು ಪ್ರಮುಖ ಲಕ್ಷಣವಾಗಿದೆ. ಹೃದಯಾಘಾತವು ಎದೆಯ ಭಾಗದಲ್ಲಿ ಸೌಮ್ಯವಾದ ಅಥವಾ ಅಹಿತಕರವಾದ ನೋವು, ಒತ್ತಡ, ಬಿಗಿತ ಅಥವಾ ಹಿಸುಕಿದ ಮುನ್ಸೂಚನೆಯನ್ನು ನೀಡುತ್ತದೆ. ಅದರಲ್ಲೂ ಈ ನೋವು ಎಡಭಾಗ ಅಥವಾ ಎದೆಯ ಮಧ್ಯಭಾಗದಲ್ಲಿ ಉಂಟಾಗುತ್ತದೆ. ಇದರ ನಂತರದ ಮತ್ತೊಂದು ಮುನ್ಸೂಚನೆ ಅಂತಂದರೆ ತೋಳು ನೋವು. ತೋಳು ನೋವು ಒಂದು ಅಥವಾ ಎರಡು ತೋಳುಗಳಲ್ಲಿ ಸೌಮ್ಯವಾದ ಮತ್ತು ಅಹಿತಕರವಾದ ನೋವು ಸಹ ಹೃದಯಾಘಾತದ ಒಂದು ಲಕ್ಷಣವಾಗಿದೆ. ಆಗಾಗ್ಗೆ ಎದೆಯಿಂದ ಎಡಗೈಗೆ ವಿಕಿರಣವು ಹೃದಯಾಘಾತದ ಮತ್ತೊಂದು ಲಕ್ಷಣವಾಗಿದೆ. ಕೆಲವೊಮ್ಮೆ ನೋವು ಭುಜ ಮತ್ತು ಬೆನ್ನು ಎರಡೂ ಕಡೆಯೂ ಉಂಟಾಗುತ್ತದೆ. ಇದರ ನಂತರ ಹೇಳೋದಾದರೆ ಗಂಟಲು ಮತ್ತು ದವಡೆ ನೋವು. ಕೆಲವರು ಗಂಟಲು ಅಥವಾ ಕೆಳಗಿನ ದವಡೆಯಲ್ಲಿ ನೋವನ್ನು ಅನುಭವಿಸುತ್ತಾರೆ. ವಿಶೇಷವಾಗಿ ನಡೆಯುವಾಗ ಅಥವಾ ವ್ಯಾಯಾಮ ಮಾಡುವಾಗ ಈ ನೋವು ಉಂಟಾಗುತ್ತದೆ. ಹೀಗೆ ಹಲ್ಲು ನೋವು, ಉಸಿರಾಟದ ತೊಂದರೆ ಅಥವಾ ಕುತ್ತಿಗೆಯಲ್ಲಿ ಒತ್ತಡದ ಭಾವನೆ ಕೂಡ ಹೃದಯಾಘಾತವನ್ನು ಉಂಟು ಮಾಡಬಹುದು. ಈ ಎಲ್ಲ ಕೆಲವೊಂದೊಂದು ಸಿಂಟಮ್ಸ್ ಕೂಡ ಹೃದಯಾಘಾತಕ್ಕೆ ತೊಂದರೆಯನ್ನು ಉಂಟು ಮಾಡಬಹುದು. ಈ ಸಿಂಟಮ್ಸಿಂದ ನಿಮ್ಗೆ ಏನಂತ ತಿಳ್ಕೊಬೇಕು ಅಂತ ನಾನು ಹೇಳೋದಾದರೆ, ಈ ಥರ ಏನಾದರೂ ಸಿಂಟಮ್ಸ್ ಬಂದಾಗ ನೀವು ಆದಷ್ಟು ಬೇಗ ಡಾಕ್ಟರನ್ನು ಕನ್ಸಲ್ಟ್ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಹೇಳೋದು.
ನಂತರದ ಮುನ್ಸೂಚನೆ ಹೇಳೋದಾದರೆ ಹೊಟ್ಟೆ ನೋವು. ಹೊಟ್ಟೆಯ ಮೇಲ್ಭಾಗದ ನೋವು ಕೆಲವೊಮ್ಮೆ ಹೃದಯಾಘಾತವನ್ನು ಸೂಚಿಸುತ್ತದೆ. ಈ ನೋವು ಬಿಗಿಯಾದ ನೋವು ಅಥವಾ ಒತ್ತಡದಂತೆ ಭಾವಿಸುತ್ತದೆ. ನೆಕ್ಸ್ಟ್, ನೋವುರಹಿತ. ನೋವುರಹಿತ ಅಂತ ಅಂದರೆ ಇದನ್ನು ಸೈಲೆಂಟ್ ಮಯೋಕಾರ್ಡಿಯಲ್ ಇಸ್ಕೇಮಿಯಾ ಎಂದು ಕರೆಯುತ್ತಾರೆ. ಇದು ಸಾಮಾನ್ಯವಾಗಿ ಶುಗರ್ ಪೇಷಂಟ್ಗಳಲ್ಲಿ ಮತ್ತು ವಯಸ್ಸಾದವರಲ್ಲಿ ಮತ್ತು ನರವೈಜ್ಞಾನಿಕ ರೋಗಿಗಳಲ್ಲಿ ಕಂಡುಬರುತ್ತದೆ. ಇಲ್ಲಿವರೆಗೂ ನಾನು ತಿಳಿಸ್ಕೊಟ್ಟಿರುವಂತಹ ಮುನ್ಸೂಚನೆಗಳು ಹೃದಯಾಘಾತಕ್ಕೂ ಮುನ್ನ ಬರುವಂತಹ ಮುನ್ಸೂಚನೆಗಳಾಗಿವೆ. ಹೃದಯಾಘಾತದ ಲಕ್ಷಣಗಳು ವಿಭಿನ್ನ ಜನರಲ್ಲಿ ವಿಭಿನ್ನವಾಗಿ ಕಾಣಿಸಿಕೊಳ್ಳುತ್ತದೆ. ಪ್ರತಿಯೊಬ್ಬರಿಗೂ ನೋವು ಒಂದೇ ರೀತಿ ಉಂಟಾಗುವುದಿಲ್ಲ. ವಯಸ್ಸಾದವರಿಗೆ ಹೃದಯಾಘಾತ ಹೆಚ್ಚಾಗಿ ಆಗುವುದು ಸಾಮಾನ್ಯವಾಗಿದ್ದರೂ ಇತ್ತೀಚಿನ ಯುವಜನರಲ್ಲಿ, ಅಂದರೆ ಇತ್ತೀಚೆಗೆ ಯುವಜನರಲ್ಲಿ ಚಿಕ್ಕ ವಯಸ್ಸಿನವರೆಗೂ ಕೂಡ ಹೃದಯಾಘಾತ ಆಗ್ತಾ ಇರೋದನ್ನು ನಾವು ನೀವೆಲ್ಲ ನೋಡ್ತಾನೇ ಇದ್ದೀವಿ. ಹಾಗೆ ನೆಕ್ಸ್ಟ್ ಹೇಳೋದಾದರೆ ನಿಮ್ಮ ಜೀವನ ಶೈಲಿಯ ಆಯ್ಕೆಗಳಾದ ಮದ್ಯಪಾನ, ಧೂಮಪಾನ ಮತ್ತು ಅನಾರೋಗ್ಯಕರವಾದ ಆಹಾರ ಕೂಡ ಹೃದಯಾಘಾತಕ್ಕೆ ಕಾರಣವಾಗಬಹುದು. ನೀವೇನಾದರೂ ಬೆವರುವಿಕೆ, ತಲೆಸುತ್ತುವಿಕೆ ಮತ್ತು ಉದ್ವೇಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಹೊಂದಿದ್ದರೆ ಕೂಡಲೇ ವೈದ್ಯರನ್ನು ಸಂಪರ್ಕಿಸಿ. ಹಾಗೆ ನಾನು ಇಲ್ಲಿವರೆಗೂ ತಿಳಿಸ್ಕೊಟ್ಟಿರುವಂತಹ ವಿಷಯ ಹೃದಯಾಘಾತ ಆಗುವ ಮುನ್ನ ಬರುವಂತಹ ಮುನ್ಸೂಚನೆಗಳು ಏನೇನಲ್ಲ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಹಾಕಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಯಾರೆಲ್ಲ ಇಷ್ಟೊತ್ತು ವಿಡಿಯೋನ ನೋಡಿದ, thank you for watching.